ಹಲೋ ಫ್ರೆಂಡ್ಸ್ ಫ್ರೆಂಡ್ಸ್ ಬೆಂಗಳೂರಿನ ಮೆಟ್ರೋದ ಟಿಕೆಟ್ ದರ ತುಂಬಾ ಜಾಸ್ತಿ ಆಗಿದೆ. ಇಡೀ ಭಾರತದಲ್ಲೇ ಬೆಂಗಳೂರಿನ ಮೆಟ್ರೋದ ಟಿಕೆಟ್ ದರ ಅಂತ ಏನಿದೆ, ಅದು ತುಂಬಾ ಎಕ್ಸ್ಪೆನ್ಸಿವ್ ಅಂತ ಈಗ ಕನ್ಸಿಡರ್ ಆಗಿದೆ ಫ್ರೆಂಡ್ಸ್. ಈ ಸಂದರ್ಭವನ್ನ ಗಮನದಲ್ಲಿಟ್ಟುಕೊಂಡು ಒಂದಷ್ಟು ಇಂಗ್ಲಿಷ್ ಪದಗಳನ್ನ ಈ ವಿಡಿಯೋದಲ್ಲಿ ಕಲಿಯೋಣ. ಫ್ರೆಂಡ್ಸ್, ಮೊದಲ ಪದ fare. F A R E, fare ಅಂತಂದ್ರೆ ಟಿಕೆಟ್ ದರ. ಟ್ರೈನ್ ಅಲ್ಲಿ, ಮೆಟ್ರೋದಲ್ಲಿ, ಬಸ್ನಲ್ಲಿ ಪ್ರಯಾಣ ಮಾಡಬೇಕಾದ್ರೆ ಟಿಕೆಟ್ಗೆ ನಾವು ಪಾವತಿ ಮಾಡ್ತೀವಲ್ಲ ದುಡ್ಡು, ಅದಕ್ಕೆ ಫ್ರೆಂಡ್ಸ್ ಇಂಗ್ಲಿಷ್ನಲ್ಲಿ ಫೇರ್, ಟಿಕೆಟ್ ಫೇರ್ ಅಂತ ಕರೀತೀವಿ. ನೆಕ್ಸ್ಟ್ ಪದ ಬಂದು ಹೈಕ್. ಹೈಕ್ ಅಂತಂದ್ರೆ ಯಾವ್ದಾದ್ರೂ ಒಂದು ವಸ್ತುವಿನ ಬೆಲೆಯಲ್ಲಿ ಹೆಚ್ಚಳ ಆದಾಗ ಅದಕ್ಕೆ ಹೈಕ್ ಅಂತ ಕರೀತಾರೆ. ಈಗ ಮೆಟ್ರೋದ ಟಿಕೆಟ್ ದರದಲ್ಲಿ ಹೆಚ್ಚಳ ಆಗಿದೆ, ಅದಕ್ಕೆ ಇಂಗ್ಲಿಷ್ನಲ್ಲಿ "hike in metro ticket fare" ಅಂತ ಕರಿತೀವಿ. Next word, peak hours. Friends, ಯಾವಾಗ ಮೆಟ್ರೋದಲ್ಲಿ ಜಾಸ್ತಿ ಜನ ಇರ್ತಾರೋ, ಕ್ರೌಡೆಡ್ ಆಗಿರುತ್ತೋ, ಎಸ್ಪೆಷಲಿ ಮಾರ್ನಿಂಗ್ ಮತ್ತೆ ಈವ್ನಿಂಗ್. ಮಾರ್ನಿಂಗ್ ಜನ ಕೆಲಸಕ್ಕೆ ಹೋಗ್ಬೇಕಾದ್ರೆ ಮನೆಯಿಂದ, ಮತ್ತೆ ಈವ್ನಿಂಗ್ ಕೆಲಸದಿಂದ ಮನೆಗೆ ರಿಟರ್ನ್ ಆಗ್ಬೇಕಾದ್ರೆ ಮೆಟ್ರೋದಲ್ಲಿ ಜನ ಜಂಗುಳಿ ಜಾಸ್ತಿ ಇರುತ್ತೆ, ಕ್ರೌಡೆಡ್ ಆಗಿರುತ್ತೆ, ರಶ್ ಆಗಿರುತ್ತೆ. ಆ ಅವಧಿಗೆ, ಆ ಸಂದರ್ಭಕ್ಕೆ ಪೀಕ್ ಅವರ್ಸ್ ಅಂತ ಕರಿತೀವಿ. Next word, non peak hours. ಇದು ಪೀಕ್ ಅವರ್ಸ್ಗೆ ಆಪೋಸಿಟ್. ಯಾವಾಗ ಮೆಟ್ರೋದಲ್ಲಿ ಜನ ಜಾಸ್ತಿ ಇರೋದಿಲ್ವೋ, ಯಾವಾಗ ಮೆಟ್ರೋ ಕಾಲ್ ಖಾಲಿ ಹೊಡೆಯುತ್ತಿರ ಹೊಡಿತಾ ಇರುತ್ತೋ, ಆ ಸಂದರ್ಭಕ್ಕೆ, ಆ ಅವಧಿಗೆ ಫ್ರೆಂಡ್ಸ್ ನಾನ್ ಪೀಕ್ ಅವರ್ಸ್ ಅಂತ ಕರಿತೀವಿ. Next word, commute. Commute ಅಂತಂದ್ರೆ ಫ್ರೆಂಡ್ಸ್ ಜರ್ನಿ, ಪಯಣ. ನಿಮ್ಮ ಮನೆಯಿಂದ ನಿಮ್ಮ ವರ್ಕ್ ಪ್ಲೇಸ್ಗೆ ಅಥವಾ ನಿಮ್ಮ ಮನೆಯಿಂದ ಕಾಲೇಜಿಗೆ, ಸ್ಕೂಲ್ಗೆ ನಡುವೆ ನೀವು ಮಾಡ್ ನಡುವೆ ನೀವು ಮೆಟ್ರೋದಲ್ಲಿ ಮಾಡುವಂತಹ ಜರ್ನಿಗೆ, ಪಯಣಕ್ಕೆ ಇಂಗ್ಲಿಷ್ನಲ್ಲಿ ಕಮ್ಯೂಟ್ ಅಂತ ಕರಿತೀವಿ ಫ್ರೆಂಡ್ಸ್. ಲಾಸ್ಟ್ ಪದ ಬಂದು ರಿವೈಸ್ಡ್. ಫ್ರೆಂಡ್ಸ್, ಯಾವಾಗ ಪ್ರೈಸ್ ಅನ್ನ, ಟಿಕೆಟ್ ದರ ಏನಿದೆ ಅದನ್ನ ಚೇಂಜ್ ಮಾಡ್ತಾರೋ, ಜಾಸ್ತಿ ಮಾಡೋದು, ಕಡಿಮೆ ಮಾಡೋದು, ಚೇಂಜ್ ಮಾಡ್ತಾರೋ, ಅದಕ್ಕೆ ಇಂಗ್ಲಿಷ್ನಲ್ಲಿ ರಿವೈಸ್ಡ್ ಅಂತ ಕರಿತೀವಿ. For example, "Ticket fare of Bangalore Metro has been revised" ಅಂತಂದ್ರೆ ಚೇಂಜ್ ಮಾಡಲಾಗಿದೆ, ಜಾಸ್ತಿ ಮಾಡಲಾಗಿದೆ ಅಂತ ಅರ್ಥ. ಫ್ರೆಂಡ್ಸ್, ಈ ರೀತಿ ಕನ್ನಡದ ಮೂಲಕ ಹೊಸ ಹೊಸ ಇಂಗ್ಲಿಷ್ ಪದಗಳನ್ನ ಈಸಿಯಾಗಿ, ಸುಲಭವಾಗಿ ಕಲಿಯೋದಕ್ಕೆ ಪ್ಲೀಸ್ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, thank you friends.